ನಿಮ್ಮ ಜೀವನವನ್ನು ಬದಲಿಸುವ ಐದು ಸರಳ ಸೂತ್ರಗಳು. ಜೀವನದಲ್ಲಿ ನೀವು ಮಾಡುವ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಪಡೆಯಬೇಕು ಎಂದು ಎಷ್ಟು ಜನ ಬಯಸುತ್ತೀರಾ? ಜೀವನದಲ್ಲಿ ನೀವು ಮಾಡುವ ಎಲ್ಲ ಕೆಲಸಗಳಿಂದಲೂ ತೃಪ್ತಿ ಪಡೆಯಬೇಕು ಎಂದು ಎಷ್ಟು ಜನ ಬಯಸುತ್ತೀರಾ? ಪಶ್ಚಾತ್ತಾಪವೇ ಇಲ್ಲದ ಜೀವನ ಜೀವಿಸಬೇಕು ಎಂದು ಎಷ್ಟು ಜನ ಬಯಸುತ್ತೀರಾ? ನನ್ನ ಜೀವನ ಬದಲಾಯಿಸಿದ ಐದು ತತ್ವಗಳನ್ನು ಇಂದು ನಾನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಮೊದಲನೆಯದು, ಒಂದು ವಿಚಾರಕ್ಕೆ ಅಂಟಿಕೊಂಡು ಇರಬೇಡಿ. ಯಾವುದೇ ಚಲನೆ ಇಲ್ಲದ ಟ್ರಾಫಿಕ್ನಲ್ಲಿ ಗಂಟೆಗಟ್ಟಲೆ ಇದ್ದಾಗ ನೀವು ಹತಾಶೆಗೆ ಒಳಗಾಗಿದ್ದೀರಾ? ವೃತ್ತಿಯಲ್ಲಿ ಯಾವುದೇ ಬೆಳವಣಿಗೆ ಇಲ್ಲದೆ ಇದ್ದಾಗ ಅಥವಾ ಒಂದು ಸಂಬಂಧದಲ್ಲಿ ಭಾವನಾತ್ಮಕವಾದ ಬಂಧ ಇಲ್ಲದೆ ಇದ್ದಾಗ ಇನ್ನೆಷ್ಟು ಹತಾಶೆ ಆಗುತ್ತದೆ ಎಂದು ನೀವು ಊಹಿಸಿಕೊಳ್ಳಬಹುದು. ನಾವು ಚಲಿಸುತ್ತಿರುವುದು ನಿಧಾನಗತಿಯಲ್ಲೇ, ಆದರೂ ಸರಿಯಾದ ದಿಕ್ಕಿನಲ್ಲಿ ಚಲನೆ ಇದ್ದಾಗ ಅದು ಬೆಳವಣಿಗೆಯ ಭಾವನೆ ಮೂಡಿಸುತ್ತದೆ. ಇದರಿಂದಾಗಿ ತೃಪ್ತಿ ಉಂಟಾಗುತ್ತದೆ. ಪ್ರಗತಿ ಇರುವ ಜೀವನ ಅಂದರೆ ಚಲನೆ. ಪ್ರಗತಿ ಇರುವ ಜೀವನ ಅಂದರೆ ವಿಕಾಸ. ಪ್ರಗತಿ ಇರುವ ಜೀವನ ಅಂದರೆ ಮುನ್ನಡೆ. ಹಾಗಾಗಿ ನೀವು ಸೇರದೇ ಇರುವ ಜಾಗದಲ್ಲಿ ಅಂಟಿಕೊಂಡಿರಬೇಡಿ. ನೀವು ಚಲನೆ ಇಲ್ಲದೆ ಒಂದೇ ಕಡೆ ಇರಬೇಕು ಎನ್ನುವುದಾಗಿದ್ದರೆ ದೇವರು ನಿಮಗೆ ಬೇರುಗಳನ್ನು ಕೊಡುತ್ತಿದ್ದರೆ ಹೊರತು ಕಾಲುಗಳನ್ನಲ್ಲ. ಮರಗಳ ಬಗ್ಗೆ ಇಲ್ಲಿ ತಪ್ಪಾಗಿ ಹೇಳುತ್ತಿಲ್ಲ. ಪ್ರಾಯೋಗಿಕವಾಗಿ ಯೋಚನೆ ಮಾಡಿ ನೀವು ಚಲನೆಯನ್ನ ಮುಂದಕ್ಕೆ ಹಾಕಬಹುದು. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ನಿಲ್ಲಿಸಬೇಡಿ. ಎರಡನೆಯದು, ಯಾವುದೇ ಕಾರಣಕ್ಕೂ ನಿಮ್ಮ ಗತ ಜೀವನ ನಿಮ್ಮನ್ನು ವ್ಯಾಖ್ಯಾನಿಸಲು ಬಿಡಬೇಡಿ. ನೀವು ನಿಮ್ಮ ಗತವಲ್ಲ. ನಿಮಗೆ ಆಗಿರುವುದು ನೀವಲ್ಲ. ನೀವು ಮಾಡಿದ ತಪ್ಪುಗಳು ನೀವಲ್ಲ. ನೀವು ಆ ತಪ್ಪು ಕತೆಯ, ಆ ತಪ್ಪು ಆಯ್ಕೆಯ, ಆ ನಿರ್ಧಾರಗಳ ಅಥವಾ ಆ ತಪ್ಪು ಸಂದರ್ಭಗಳಲ್ಲಿ ನೀವು ಕೂಡ ಅದರ ಒಂದು ಭಾಗವಾಗಿ ಇದ್ದರೆ ಅಷ್ಟೆ. ನಿಮ್ಮಿಂದ ಸಾಧ್ಯವಾದರೆ ಆ ಕತೆಯನ್ನು ಬದಲಾಯಿಸಿ, ಬದಲಾಯಿಸಲು ಸಾಧ್ಯವಾಗದೆ ಹೋದರೆ ಅದರಿಂದ ಪಾಠ ಕಲಿಯಿರಿ. ಆದರೆ ಆ ಕತೆಯಿಂದ ನಿಮ್ಮ ಜೀವನದ ವ್ಯಾಖ್ಯಾನ ಮಾಡಬೇಡಿ. ನಿಮ್ಮ ಗತ ನಿಮ್ಮ ಪ್ರಸ್ತುತವಾದರೆ ಅದರಿಂದ ನಿಮ್ಮ ಭವಿಷ್ಯ ಹಾಳಾಗುತ್ತದೆ. ಅದ್ಭುತವಾದ ವ್ಯಕ್ತಿಗಳಿಗೆ ಒಳ್ಳೆಯ ಗತ ಜೀವನ ಇಲ್ಲ, ಆದರೆ ಪ್ರತಿ ವ್ಯಕ್ತಿಗೂ ಭರವಸೆ ಕೊಡುವ ಭವಿಷ್ಯ ಇದೆ. ಸಿ ಎಸ್ ಲೇವಿಸ್ ಹೇಳಿರುವ ಮಾತುಗಳನ್ನು ಮರಿಬೇಡಿ. ನೀವು ಹಿಂದಕ್ಕೆ ಹೋಗಿ ಆರಂಭದಲ್ಲಿ ಬದಲಾವಣೆ ಮಾಡುವುದು ಸಾಧ್ಯವಿಲ್ಲ, ಆದರೆ ನೀವಿರುವಲ್ಲೇ ಶುರು ಮಾಡಿ ಅಂತ್ಯವನ್ನು ಬದಲಾಯಿಸಬಹುದು. ಮೂರನೆಯದು, ನಿಮ್ಮ ಜೀವನವನ್ನು ನೀವು ಜೀವಿಸಿ, ಬೇರೆಯವರದ್ದನ್ನಲ್ಲ.
ನಿಮ್ಮ ಜೀವನ ಅಷ್ಟು ಚೆನ್ನಾಗಿಲ್ಲ ಎಂದು ಅನ್ನಿಸುವ ಹಾಗೆ ಮಾಡುವ ಬೇರೆಯವರ ಜೀವನವನ್ನ ಸ್ಕ್ರೋಲ್ ಮಾಡಿ ನೋಡಬೇಡಿ. ನಿಮಗೆ ಆಶೀರ್ವಾದದ ಹಾಗೆ ಸಿಕ್ಕಿರುವ ಮೌಲ್ಯದ ಅನಂತ ಅರ್ಥಗಳು ನಿಮ್ಮಲ್ಲಿದೆ. ಬಣ್ಣ ಕಾಣದ ಕುರುಡರಿಗಾಗಿ ನಿಮ್ಮ ಬಣ್ಣವನ್ನ ಬದಲಾಯಿಸಿಕೊಳ್ಳಬೇಡಿ. ನಾವು ಕೂಡ ಒಮ್ಮೆ ಬಣ್ಣದ ಕುರುಡುತನವನ್ನ ಅನುಭವಿಸೋಣ. ಬೇರೆಯವರಿಗೆ ಹೋಲಿಸಿದರೆ ನೀವು ನಿಮ್ಮ ಜೀವನದಲ್ಲಿ ಬೇರೆಯೇ ಹಂತದಲ್ಲಿದ್ದೀರಿ. ಅದು ನಿಮ್ಮ ಜೀವನ ಪಯಣದ ಆರಂಭ ಕೂಡ ಆಗಿರಬಹುದು. ನೀವು ಮೊದಲನೇ ಅಧ್ಯಾಯದಲ್ಲಿದ್ದಾಗ ಹದಿನೆಂಟನೇ ಅಧ್ಯಾಯದಲ್ಲಿ ಇರುವವರ ಜೊತೆ ನಿಮ್ಮನ್ನು ನೀವು ಹೋಲಿಕೆ ಮಾಡಿಕೊಳ್ಳಬೇಡಿ. ನೀವಿರುವ ಅಧ್ಯಾಯದಲ್ಲೇ ಬೇರೆಯವರು ಇದ್ದರೂ ಕೂಡ ಅವರ ಬಳಿ ಇರುವ ಸಂಪನ್ಮೂಲಗಳು ಅವರನ್ನ ಇಂದಿನ ಸ್ಥಿತಿಗೆ ಕರೆತಂದಿರುತ್ತದೆ. ನೀವು ನೀವಾಗಿರಿ. ನಿಮ್ಮಿಂದಾದದ್ದನ್ನ ನಿಮ್ಮ ಬಳಿ ಇರುವ ಸಂಪನ್ಮೂಲದ ಸಹಾಯದಿಂದ ಮಾಡಿ. ಇದರಿಂದ ನೀವು ಎಲ್ಲಿರಬೇಕು ಅಂದುಕೊಂಡಿರುತ್ತೀರೋ ಅಲ್ಲಿ ನಿಮ್ಮನ್ನ ನೀವು ನೋಡಿರುತ್ತೀರಿ. ನಾಲ್ಕನೆಯದು, ಊರ್ಜಿತಗೊಳಿಸುವಿಕೆಯ ಅಥವಾ ಎಲ್ಲದನ್ನ ಸಾಬೀತುಪಡಿಸುವುದನ್ನ ಬೆನ್ನಟ್ಟಿ ಹೋಗಬೇಡಿ. ನೀವು ಹೇಳುವ ಪ್ರತಿಯೊಂದು ವಿಚಾರವನ್ನು, ನೀವು ಮಾಡುವ ಪ್ರತಿಯೊಂದು ಕೆಲಸವನ್ನ ನಿಮಗೆ ಯಾವುದಾದರೂ ವಿಚಾರದ ಮೇಲೆ ನಂಬಿಕೆ ಇರುವ ಹಾಗೆ ಬೇರೆಯವರಿಗೂ ಇರಬೇಕು ಅಂತೇನೂ ಇಲ್ಲ. ಅದು ಒಳ್ಳೆಯದೇ. ನಿಮ್ಮ ಆತ್ಮಕ್ಕೆ ನೀವು ಸರಿಯಾದ ದಾರಿಯಲ್ಲಿ ಇದ್ದೀರಿ ಎನ್ನುವುದು ಗೊತ್ತಿದ್ದರೆ ಸಾಕು. ಕೆಲವು ಜನರು ಏನೇ ಆದರೂ ನೀವು ಸರಿಯಾದ ದಾರಿಯಲ್ಲಿ ಹೋಗುತ್ತಿಲ್ಲ ಎಂದು ಅಂದುಕೊಳ್ಳುತ್ತಾರೆ. ಅವರ ಗದ್ದಲದಿಂದ ನಿಮ್ಮ ಧ್ವನಿ ಮುಳುಗುವ ಹಾಗೆ ಮಾಡಿಕೊಳ್ಳಬೇಡಿ. ಈ ಪ್ರಪಂಚ ಈಗ ಎಷ್ಟು ಲೈಕ್ಸ್, ಶೇರ್ಸ್ ಮತ್ತು ಫಾಲೋವರ್ಸ್ಗಳ ಮೇಲೆ ಅವಲಂಬಿತವಾಗಿದೆ. ಇದೆಲ್ಲದರ ನಡುವೆ ನಿಮ್ಮ ಜೀವನವನ್ನು ನೀವು ಲೈಕ್ ಮಾಡಲು ಮರೆಯಬೇಡಿ. ನಿಮ್ಮ ಪ್ರೀತಿಯನ್ನು ಶೇರ್ ಮಾಡುವುದನ್ನು ಮರೆಯಬೇಡಿ. ಅರ್ಥಪೂರ್ಣವಾದ ಒಂದು ಕಾಯಕವನ್ನ ಫಾರ್ವರ್ಡ್ ಮಾಡುವುದನ್ನು ಮರೆಯಬೇಡಿ. ನಿಜವಾದ ಮೌಲ್ಯ ಇರುವ ವಿಚಾರವನ್ನ ಫಾಲೋ ಮಾಡಿ. ಐದನೆಯದು, ಅನುಗ್ರಹದೊಂದಿಗೆ ಪ್ರತಿಕ್ರಿಯಿಸಿ. ಯಾವಾಗಲೂ ನಾವಂದುಕೊಳ್ಳುವ ಹಾಗೆ ವಿಚಾರಗಳು ನಡೆಯುವುದಿಲ್ಲ. ನಾವಂದುಕೊಳ್ಳುವ ಹಾಗೆ ಜನರು ನಮ್ಮೊಡನೆ ಇರುವುದಿಲ್ಲ. ನಿಮಗೆ ಬೇಕಾದ್ದು ಸಿಕ್ಕಾಗ ಕೃತಜ್ಞರಾಗಿರಿ. ನಿಮಗೆ ಬೇಕಾದ್ದು ಸಿಗದೇ ಇದ್ದಾಗ ಅನುಗ್ರಹದಿಂದ ಇರಿ. ಇದರಿಂದಾಗಿ ಹತಾಶೆ, ಕೋಪಕ್ಕೆ ಅಥವಾ ಮಾನಸಿಕ ಖಿನ್ನತೆಗೆ ಒಳಗಾಗಬೇಡಿ. ನೆಮ್ಮದಿ ಮತ್ತು ಸ್ಪಷ್ಟತೆ ನಿಮ್ಮಲ್ಲಿದ್ದಾಗ ನೀವು ತಾಳ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ. ಇದರಿಂದಾಗಿ ನಿಮಗೆ ನಡೆಯುವ ಎಲ್ಲವನ್ನು ಘನತೆಯಿಂದ ನಿಭಾಯಿಸುವ ಶಕ್ತಿ ನಿಮಗೆ ಸಿಗುತ್ತದೆ. ಇದರಿಂದಾಗಿ ನಾವು ಒಂದು ದಾರಿಯನ್ನು ಕಂಡುಕೊಳ್ಳಬಹುದು. ಈ ಸರಳ ಸೂತ್ರಗಳನ್ನು ಪಾಲಿಸಿ ನಿಮ್ಮ ಜೀವನವನ್ನು ಸುಂದರವಾಗಿಸಿಕೊಳ್ಳಿ. ಈ ಮಾಹಿತಿಯನ್ನು ನಾವು ಗುರು ಗೌರ್ ಗೋಪಾಲ್ ದಾಸ್ ಅವರಿಂದ ಕಲೆ ಹಾಕಿದ್ದೇವೆ.